Hello foodies, welcome back to Preethiya Bhojana. Snacks ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಮಳೆ ಬರ್ತಾ ಇದೆ ಅಂತಂದರೆ ಬಜ್ಜಿ, ಬೋಂಡ, samosa ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸುತ್ತೆ. ಆದರೆ ಕೆಲವರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಇವತ್ತಿನ ಎಪಿಸೋಡಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ದೇನೆ ಕ್ರಿಸ್ಪಿಯಾಗಿ ಹೆಲ್ದಿಯರ್ ವರ್ಷನ್ ಆಫ್ samosa ಮಾಡೋದು ಹೇಗೆ ಅಂತ ನೋಡೋಣ. Let's get started. ಮೊದಲಿಗೆ ಔಟರ್ ಸರ್ಫೇಸ್ ಆಗಿ ಹಿಟ್ಟು ನೆನೆ ಇಡಬೇಕು. ಇದಕ್ಕೆ 1 ಕಪ್ಪು ಗೋಧಿ ಹಿಟ್ಟು, 1/4 ಕಪ್ಪು ಚಿರೋಟಿ ರವೆ, ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ, ಹಾಫ್ ಟೇಬಲ್ ಸ್ಪೂನ್ ಅಜ್ವಾನ, ಹಾಫ್ ಟೇಬಲ್ ಸ್ಪೂನ್ ಎಳ್ಳು ಹಾಗೂ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಡ್ರೈ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ನೀಟಾಗಿ ಕೂಡ್ಕೋಬೇಕು. ಇದಕ್ಕೆ 1 ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕಬೇಕು. ಒಂಥರ ಮಾಯಿಸ್ಟ್ ಫ್ಲೋರ್ ಆಗಿ ರೆಡಿ ಆಗುತ್ತೆ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಗಟ್ಟಿಯಾಗಿ ಕಟ್ಟಿದರೆ ಉಂಡೆ ಶೇಪಲ್ಲೇ ಬರಬೇಕು. ಮಾಯಿಸ್ಟ್ ಫ್ಲೋರ್ ರೆಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾವು ಗಟ್ಟಿಯಾಗಿ ಹಿಟ್ಟು ನೆನೆಯಿಡಬೇಕು. ಕ್ರಿಸ್ಪಿಯಾಗಿ samosa ಬೇಕು ಅಂದರೆ ಗಟ್ಟಿಯಾಗಿ ಹಿಟ್ಟು ನೆನೆಯಿಡಬೇಕು. ನೋಡಿ, ಚೆನ್ನಾಗಿ ನಾದಬೇಕು. ಇದು 10ರಿಂದ 15 ನಿಮಿಷ ಹಿಟ್ಟನ್ನ ನೆನೆಯಿಡಬೇಕು. ಈಗ ನಾವು ಸ್ಟಫ್ ರೆಡಿ ಮಾಡೋದಕ್ಕೆ 1 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ ಹಾಕಿ ತರಿ ತರಿಯಾಗಿ ಪೌಡರ್ ಮಾಡಬೇಕು, ಬ್ಲೆಂಡ್ ಮಾಡಬೇಕು. ನೋಡಿ, ಇಷ್ಟು ಅರ್ಧಂಬರ್ಧ ಪೌಡರ್ ಆಗಿದ್ರೆ ಸಾಕು. ಸ್ವಲ್ಪ ಶುಂಠಿ, 2 ಮೆಣಸಿನ್ಕಾಯಿ ಹಾಕಿ ಮತ್ತೆ ಪೇಸ್ಟ್ ಮಾಡಿ ಕೋರ್ಸ್ ಪೇಸ್ಟ್ ಆಗಿ ತರಿ ತರಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಎಣ್ಣೆ ಅಥವಾ ಗೀ ಯಾವುದಾದ್ರೂ ಹಾಕ್ಬೋದು. ಕಡಾಯಿ ಕಾದ್ಮೇಲೆ ನಾನು ಎಣ್ಣೆ ಹಾಕಿದ್ದೀನಿ, ಆಲ್ರೆಡಿ ತುಪ್ಪ ಹಾಕಿರೋದ್ರಿಂದ. ಇದಕ್ಕೆ ನಾವು ತರಿತರಿಯಾಗಿ ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ ಹಾಕಿ ಲೋ ಫ್ಲೇಮಲ್ಲಿ 1 ನಿಮಿಷ ಫ್ರೈ ಮಾಡಬೇಕು. ಈಗ ಹಾಫ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು. ಈಗ ಮತ್ತೆ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ನಾವು ಆಲ್ರೆಡಿ ಪೊಟ್ಯಾಟೋನ ಬಾಯ್ಲ್ ಮಾಡಿ ಇಟ್ಟು ಹಾಕ್ತಾ ಇದ್ದೀನಿ. 3 ಪೊಟ್ಯಾಟೋಸ್ನ ಯೂಸ್ ಮಾಡಿದ್ದೀನಿ. ಈ ಥರ ಯಾವುದಾದ್ರು ಸ್ಪೂನ್ ಅಥವಾ ಸ್ಮ್ಯಾಶರಿಂದ ಕಂಪ್ಲೀಟ್ ಆಗಿ ಲಂಪ್ಸ್ ಇಲ್ಲದೆ ಇರುವಂಗೆ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಅಗೇನ್ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಲಂಪ್ಸ್ ಎಲ್ಲೂ ಇಲ್ಲದೆ ಇರೋಂಗೆ ಮಿಕ್ಸ್ ಮಾಡಬೇಕು. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಎಲ್ಲ ಸ್ಟಫನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಟೈಮ್ ಸೇವ್ ಆಗುತ್ತೆ ಅಂತೇಳ್ಬಿಟ್ಟು. ಈಗ ನೆನೆಸಿಟ್ಟಿರುವಂತಹ ಹಿಟ್ಟನ್ನ ಇನ್ನೂ ಸ್ವಲ್ಪ ನೀಟಾಗಿ ಕಲಸ್ಬಿಟ್ಟು ಸೇಮ್ ಎಷ್ಟು ಸ್ಟಫ್ ರೆಡಿ ಮಾಡಿದ್ವಲ್ಲ ಅದೇ ಥರ ಎಷ್ಟು ಸ್ಟಫಿಗೆ ಎಷ್ಟು ಹಿಟ್ಟು ಬೇಕಾಗುತ್ತೆ ನೋಡಿಬಿಟ್ಟು ಮತ್ತು ಅದರಷ್ಟೇ ಪ್ರಮಾಣದಲ್ಲಿ ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಪರೋಟ ಅಥವಾ ಒಬ್ಬೊಟ್ಟಿಗೆ ಹೇಗೆ ಸ್ಟಫ್ನ ಒಳಗಡೆ ಫಿಲ್ ಮಾಡ್ತೀವಲ್ಲ, ಕೆಲವರು ಸ್ವಲ್ಪ ಲಟ್ಟಿಸ್ಬಿಟ್ಟು ಎಳೆದು ಈ ಥರ ಫಿಲ್ ಮಾಡ್ತಾರೆ, ಕೆಲವರು ಇದೇ ಥರ ಬೆರಳಲ್ಲಿ ಸ್ವಲ್ಪ ಅಗಲ ಮಾಡಿಬಿಟ್ಟು ಸ್ಟಫ್ನಿಟ್ಟು ಸೆಂಟರಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ಈ ಥರ ರೌಂಡ್ ಮಾಡಿಬಿಟ್ಟು ಇಟ್ಟು ಉಳಿದಿರೋದನ್ನ ಮಾಡ್ತಾ ಇದ್ದೀನಿ. ಈ ಥರನೂ ಮಾಡ್ಬೋದು, ನಿಮಗೆ ಯಾವ ಥರ ಸ್ಟಫಿಂಗ್ ಬೇಕೋ ಆ ಥರ ಮಾಡ್ಬೋದು. ಎಲ್ಲ ಸ್ಟಫ್ನು ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಪಡ್ಡು ಹಂಚಕ್ಕಾದ್ಮೇಲೆ ಸ್ವಲ್ಪ ಅಷ್ಟೇ ಎಣ್ಣೆ ಹಾಕಬೇಕು. ನೀವು ಪಡ್ಡು ಮಾಡೋದಕ್ಕೆ ಎಷ್ಟು ಎಣ್ಣೆ ಬಳಸ್ತೀರಲ್ವ ಅಷ್ಟು ಎಣ್ಣೆ ಹಾಕ್ಬೋದು. ಸ್ವಲ್ಪ ಜಾಸ್ತಿ ಆದರೆ ಸ್ಪೂನ್ ಸಹಾಯದಿಂದ ಎಲ್ಲದಕ್ಕೂ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನಾನು. ಈಗ ಮಾಡಿಟ್ಟಿರುವಂತಹ samosa ನ ಎಲ್ಲದರಲ್ಲೂ ಪ್ಲೇಸ್ ಮಾಡಿ ಲೋ ಫ್ಲೇಮಲ್ಲೇ 30 ಸೆಕೆಂಡ್ಸ್ ಫ್ರೈ ಮಾಡ್ತಾ ಇದ್ದೀನಿ. ಫ್ಲಿಪ್ ಮಾಡಿ ಅಗೇನ್ ಲೋ ಫ್ಲೇಮಲ್ಲೇ 30 ಸೆಕೆಂಡ್ಸ್ನ ಫ್ರೈ ಮಾಡಬೇಕು. ಇದು 10 ಮಿನಿಟ್ಸ್ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಕ್ರಿಸ್ಪಿನೆಸ್ ಗೊತ್ತಾಗೋದು, ಇಲ್ಲ ಅಂದರೆ ಬಿಸಿ ಇದ್ದಾಗ ಕ್ರಿಸ್ಪಿನೆಸ್ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ರೆಡಿ ಆಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ.